kaliyug ಕ್ಕೆ ಚಿನ್ನದ ಆಶ್ರಯ ಸಿಕ್ಕಾಗ ಅವನು ಚಾತುರ್ಯದಿಂದ ರಾಜನ ಚಿನ್ನದ ಕಿರೀಟವನ್ನು ಪ್ರವೇಶಿಸಿದನು. ಅದನ್ನು ಪರೀಕ್ಷಿತನು ಬೇಟೆಯಾಡುವಾಗ ತಿಳಿಯದೆ ಧರಿಸಿದ್ದನು. ಪರೀಕ್ಷಿತನು ಧರಿಸಿದ್ದ ಚಿನ್ನದ ಕಿರೀಟವು ಒಂದು ಕಾಲದಲ್ಲಿ ದುಷ್ಟರಾಜ ಜರಾಸಂಧನ ಒಡೆತನದಲ್ಲಿತ್ತು. ಪರೀಕ್ಷಿತನು kaliyug ಕ್ಕೆ ಚಿನ್ನದ ಮೇಲೆ ವಾಸಿಸಲು ಅನುಮತಿ ನೀಡಿದ್ದರಿಂದ kaliyug ವು ಈ ಕಿರೀಟದ ಮೂಲಕ ಪರೀಕ್ಷಿತನನ್ನು ವಶಪಡಿಸಿಕೊಂಡನು. ಗಾಢವಾದ ಕಾಡು, ನೆರಳುಗಳ ಜಾಲ ಪರೀಕ್ಷಿತನ ಬೇಟೆಯನ್ನು ನುಂಗಿತು. ದಾಹವು ಅವನನ್ನು ಕಾಡಿತು. ಗಾಢ ಕಾಡಿನಲ್ಲಿ ಕಳೆದು ಹೋಗಿದ್ದ. ಒಂದು ತೆರವಿನಲ್ಲಿ ಆಶ್ರಮವು ಹೊಳೆಯಿತು. ಋಷಿ ಸಮೀಕನು ಗಾಢ ಸಮಾಧಿಯಲ್ಲಿ ಶಾಂತನಾಗಿ ಕುಳಿತಿದ್ದ. ನೀರು, ಪರೀಕ್ಷಿತನು ಕರ್ಕಶವಾಗಿ ಕೇಳಿದ. ಆದರೆ ಋಷಿಯು ಅಚಲನಾಗಿದ್ದ. ಕೋಪ ಉಕ್ಕಿತು. ಇದು ಅವಹೇಳನವೇ? ಸತ್ತ ಹಾವನ್ನು ಎತ್ತಿ ರಾಜನು ಸಮೀಕನ ಕೊರಳಿಗೆ ಸುತ್ತಿದ. ನಿನ್ನ ಧ್ಯಾನವನ್ನು ಪರೀಕ್ಷಿಸೋಣ ಎಂದು ಗೊಣಗಿದ. ಹತ್ತಿರದಲ್ಲಿ ಸಮೀಕನ ಮಗ sringi ಯು ಈ ಅವಮಾನವನ್ನು ಕಂಡ. ಕೋಪದಿಂದ ಕಂಪಿಸಿದ. ಆಧ್ಯಾತ್ಮಿಕ ಶಕ್ತಿಯು ಜ್ವಲಿಸಿತು. ಕೈಯಿಂದ ನೀರು ತೊಟ್ಟಿಕ್ಕುತ್ತಾ ಅವನು ಗರ್ಜಿಸಿದ, ಏಳನೇ ದಿನ ತಕ್ಷಕನ ವಿಷವು ಈ ಗರ್ವಿಷ್ಠ ರಾಜನನ್ನು ಕೊಲ್ಲಲಿ. ಕಣ್ಣೀರು ಶಾಪವನ್ನು ಅನುಸರಿಸಿತು. ಸಮೀಕನು ಎಚ್ಚರಗೊಂಡ. ಹಾವು ಕೆಳಗಿಳಿಯಿತು. sringi, ನಿನ್ನ ಶಾಪ ತೀವ್ರವಾಯಿತು ಎಂದು ಸೌಮ್ಯವಾಗಿ ಗದರಿದ. ಪರೀಕ್ಷಿತನು ಒಳ್ಳೆಯ ರಾಜ, ದೋಷವಿದ್ದಲೂ ರಾಷ್ಟ್ರದ ಭಾರವನ್ನು ಹೊತ್ತವನು. ಒಂದು ತಪ್ಪನ್ನು ಇನ್ನೊಂದರಿಂದ ಸರಿಪಡಿಸಲಾಗುವುದು. ಕರುಣೆಯ ಕಣ್ಣುಗಳು ಆಕಾಶಕ್ಕೆ ಏರಿದವು. ದೇವರೇ, ಇವನನ್ನು ಮಾರ್ಗದರ್ಶಿಸು. ಶಾಪದ ನೆರಳು ತನ್ನನ್ನು ಹಿಂಬಾಲಿಸುತ್ತಿರುವುದು ತಿಳಿಯದೆ ಪರೀಕ್ಷಿತನು ಕಾಡಿನಿಂದ ಹೊರಟು. ಏಳನೇ ದಿನವೂ ಹತ್ತಿರವಾಯಿತು.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಅತ್ಯುತ್ತಮವಾದದ್ದು ಇನ್ನೂ ಬರಬೇಕಿದೆ. ಆದ್ದರಿಂದ ಹೆಚ್ಚಿನ ಸ್ಫೂರ್ತಿದಾಯಕ ವಿಷಯಗಳಿಗಾಗಿ ನಮ್ಮೊಂದಿಗಿರಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ನೀಡಿ.